ಚಾಲು ಮಾಡಿ.
ಓಂ ನಮಃ ಶಿವಾಯ. ಚಿದಂಬರ ಮಠಾಧೀಶಂ ಸಿದ್ಧಾರೂಢ ಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕಪದಂ ದೇವಂ ಸಿದ್ಧಾರೂಢಮಹಂ ಭಜೆ. ಸದ್ಗುರು ಸಿದ್ಧಾರೂಢರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಓಂ ನಮಃ ಶಿವಾಯ ಮಹಾಮಂತ್ರ ಸುಮಾರು ಇದು 95 ವರ್ಷಗಳ ಪರ್ಯಂತರವಾಗಿ ಇಂದಿಗೂ ಹಗಲು ರಾತ್ರಿ ನಡೀತಾ ಬಂದಿರುತ್ತದೆ. ಇಲ್ಲಿ ಸುಮಾರು 24 ಮಂದಿ ಸಾಧುಗಳು ಇದ್ದಾರೆ. ಆ ಸಾಧುಗಳು 2 ತಾಸಿಗೊಮ್ಮೆ ಅವರು ಶಿಫ್ಟ್ ವೈಸು ಅವರು ಬದಲಾವಣೆ ಆಗ್ತಾ ಇದ್ದಾರೆ. ಆ ಸಾಧುಗಳಿಗೆ ಕಮಿಟಿಯವರು ಸಹಿತ ಎಲ್ಲ ರೀತಿಯಿಂದ ಅವರಿಗೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ರೂಮ್ಗಳನ್ನು ಕೊಟ್ಟಿದ್ದಾರೆ, ಅವರಿಗೆ ಪ್ರಸಾದ ವ್ಯವಸ್ಥೆ ಮತ್ತು ಎಲ್ಲ ಸೌಕರ್ಯ ಅವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸಿದ್ಧಾರೂಢ ಮಠದ ಕಮಿಟಿಯವರು ಸಾಧು ಸಂತರಂದರೆ ಸಾಕ್ಷಾತ್ ಸಿದ್ಧಾರೂಢರು ಅಂತಕ್ಕಂಥ ಭಾವನೆ ಅವರಲ್ಲಿ ಬರ್ತಾ ಇದೆ ಮತ್ತು ಭಕ್ತಾದಿಗಳಲ್ಲಿಯೂ ಸಹಿತ ಆ ಭಕ್ತಿ ಸದಾ ಬರ್ತಾ ಇದೆ. ಸಿದ್ಧಾರೂಢ ಮಠಕ್ಕೆ ನಾನು ಬಂದ ಬಳಿಕ ನನ್ನ ಒಂದು ಅನುಭವ ಹೇಳಬೇಕಪ್ಪ ಅಂದ್ರೆ, ನಾನು ಸುಮಾರು ಸಿದ್ಧಾರೂಢ ಮಠಕ್ಕೆ ಬರೋಕ್ಕಿಂತ ಪೂರ್ವದಲ್ಲಿ ನಾನು ಸಿದ್ಧಾರೂಢರ ಅನೇಕ ಶಾಖಾ ಮಠಗಳಲ್ಲಿ ಒಂದು ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು. ಉದಾಹರಣೆಗೆ ಈ ಸಿದ್ಧಾರೂಢ ಮಠದಲ್ಲಿ ಇರ್ತಕ್ಕಂಥ ಒಂದು ರಾಜವಿದ್ಯಾಶ್ರಮ ಅಂತ ಶಿವಲಿಂಗ ಮಹಾಸ್ವಾಮಿಗಳು ಆಗಿ ಹೋಗಿದ್ದಾರೆ. ಅವರ ಶಾಖಾ ಮಠಗಳು ಅನೇಕ ಇರುವುದರಿಂದ ಆ ರಾಜವಿದ್ಯಾಶ್ರಮದಲ್ಲಿ ಇದ್ಕೊಂಡು ಅನೇಕ ಶಾಖಾ ಮಠಗಳಲ್ಲಿ ಹೋಗಿ ಸಿದ್ಧಾರೂಢ ಸ್ತೋತ್ರ, ಭಜನೆ ಹಾಗೂ ಒಂದು ಪ್ರವಚನ ನಾನು ನಡೆಸ್ತಾ ಬಂದಿದ್ದೇನೆ. ಆದರೆ ನಾನು ಎಲ್ಲಿ ಕಲಿತಿಲ್ಲ ಶಾಸ್ತ್ರನ, ಒಂದು ಸ್ತೋತ್ರನ. ಸಿದ್ಧಾರೂಢ ಮಠಕ್ಕೆ ಬಂದಿದೆಯಲ್ಲ, ಒಂದು ಒಂದು ಸ್ತೋತ್ರಮಾಲ ಅಂತಕ್ಕಂಥದ್ದು ಬುಕ್ಕನ್ನು ತೆಗೆದುಕೊಂಡು ಸಿದ್ಧಾರೂಢ ಗದ್ದಿಗೆಗೆ ನಾನು ಭಕ್ತಿಯಿಂದ ಅಜ್ಜನಿಗೆ ಪ್ರಾರ್ಥನೆ ಮಾಡಿ, ಸಂಕಲ್ಪ ಮಾಡಿ ಇಲ್ಲಿ ಒಂದು ಒಂದು ಅಧ್ಯಯನ ಪ್ರಾರಂಭ ಮಾಡಿದೆ. ಆದ್ರೆ ಸಿದ್ಧಾರೂಢರ ಒಲುಮೆ ಒಂದು ಆಶೀರ್ವಾದ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗಿದೆ, ಹೇಳಲಿಕ್ಕೆ ಅಸಾಧ್ಯ ಐತಿ. ಅಂಥ ಒಂದು ಘಟನೆಗಳು ಸಹಿತ ನನ್ನ ಜೀವನದಲ್ಲಿ ಆಗಿವೆ. ಸುಮಾರು ಒಂದು 20 ವರ್ಷದಿಂದ ನನ್ನ ನಡ ದಿನಂಪ್ರತಿ ಗುಳಿಗೆ ತೊಳ್ತಿದ್ದೆ ನಾ. ಆದ್ರೆ ಸಿದ್ಧಾರೂಢ ಮಠಕ್ಕೆ ಒಂದು ಸರಿ ಬಂದಾಗ, ನಾನು ಇಲ್ಲಿ ಪೂಜೆದಲ್ಲಿ ಕುಂತಾಗ ನಾನು ನಡ ಭಾಳ ತ್ರಾಸಾತು, ಏಳಲಿಕ್ಕೆ ಭಾಳ ತೊಂದರೆ ಆಯಿತು.
ನಾನು ಮುಂದಿನ ಇನ್ನು ಇಲ್ಲಿ ಅದೇ ಬಂದು ಸ್ವಲ್ಪ ದಿವಸ ಆಗಿತ್ತು, ನಾನು ಅಪಾಯಿಂಟ್ಮೆಂಟ್ ಮಾಡಿಕೊಂಡಿದ್ರು ನನ್ನ ಓಂ ನಮಃ ಶಿವಾಯ ತಂಬೂರಿ ಸೇವೆ ಮಾಡಲಿಕ್ಕೆ. ಆದ್ರೆ ಹೆಂಗೆ ಮಾಡೋದಂತ ವಿಚಾರ ಮಾಡಿದ ಕಮಿಟಿಯವ್ರಿಗೆ ಹೋಗಿ ನಾನು ಕೇಳಿಕೊಂಡೆ. ಹೋಗಿ ಚೇರ್ಮನ್ರಿಗೆ ಹೇಳ್ಕೊಂಡು ಮ್ಯಾನೇಜರಿಗೆ ಎಲ್ಲ ನನ್ನ ಪರಿಸ್ಥಿತಿ ಹೀಗಾಗೈತ್ರಿ, ಮತ್ತು ನನಗಿನ್ನು ನಿಂತು ಭಜನೆ ಮಾಡೋಕೆ ಅದು ತೊಂದರೆ ಆಗತ್ತೆ, ಹೆಂಗೆ ಮಾಡೋದು ಅಂದಾಗ ಅವ್ರು ನನಗೆ ಒಂದು KMCಗೆ ಅನುಕೂಲ ಮಾಡಿಕೊಟ್ರು. ಸ್ವಲ್ಪ ದಿವಸ ಅಷ್ಟೇ ಇದ್ದೆ ಅಲ್ಲೇ. ಇದ್ದು ಬಂದು ನಾ ಯಥಾ ಪ್ರಕಾರವಾಗಿ ಮತ್ತು ಸಿದ್ಧಾರೂಢ ಮಹಾ ಸನ್ನಿಧಾನಕ್ಕೆ ಬಂದು ನಾನು ಸಂಕಲ್ಪ ಮಾಡಿ, ನೋಡಪ್ಪ ನನಗೆ ಆರಾಮ ಆದ್ರೆ ನಾನು ನಿನ್ನ ಸೇವೆ ಜೀವನ ಪರ್ಯಂತ ಇರುವುದ್ರೊಳಗಾಗಿಯೂ ನನ್ನ ಪ್ರಾಣ ಹೋಗುವುದರೂ ಸಹಿತ ಸಿದ್ಧಾರೂಢ ಅಂತಕ್ಕಂಥ ಉಸಿರನ್ನು ಹಾಕಿ ನಿನ್ನ ಒಂದು ಪಾದದಲ್ಲಿ ನಾನು ಪ್ರಾಣ ಬಿಡ್ತೇನೆ, ಅದಕ್ಕೆ ನನಗೆ ಪುನಃ ಮತ್ತೊಂದು ಶಕ್ತಿಯನ್ನು ಕೊಟ್ಟು ಕಾಪಾಡಪ್ಪ ತಂದೆ ಸದ್ಗುರು ಸಿದ್ಧಾರೂಢ ಅಂತ ಪ್ರಾರ್ಥನೆ ಮಾಡಿದಾಗ, ಆವಾಗ ಒಂದು ದಿವಸ ಎರಡು ದಿವಸ ಆದ ತಕ್ಷಣ ಸ್ವಲ್ಪ ಸ್ವಲ್ಪ ದಿವಸ ಆದ ತಕ್ಷಣ ನಡ ಮತ್ತು ಇದು ಅಥವಾ ಮತ್ತು ಪಾಳೆ ಮಾಡ್ತೇನೆ ರೀ ಅಂತಂದೆ. ಪಾಳೆ ಬಿಟ್ಟಂತವ ನಾನು ಸೇವೆ ಬಿಟ್ಟಂತವ ಮತ್ತು ತಂಬೂರಿ ನನ್ನ ಕೊರಳಲ್ಲಿ ಹಾಕ್ಕೊಂಡು ಮತ್ತು ಸತತವಾಗಿ ಓಂ ನಮಃ ಶಿವಾಯ ನಾಮಸ್ಮರಣೆ ಇವಾಗ ಮಾಡ್ತಾ ಬಂದಿದ್ದೇನೆ. ಇದಕ್ಕೆಲ್ಲ ಕಾರಣ ಸದ್ಗುರು ಸಿದ್ಧಾರೂಢ. ಹಂಗೆ ಸಿದ್ಧಾರೂಢರ ಬಗ್ಗೆ ಒಂದು ನಾವು ವಿಚಾರ ಮಾಡ್ಬೇಕಂತಂದ್ರೆ ಈ ಸಮಾಧಿ ಮಹತ್ವ ಭಾಳ ಜಾಗೃತವಾಗೈತಿ ಇಲ್ಲಿ. ಹೇಗಪ್ಪ ಅಂತಂದ್ರೆ ಇರುವಿ ಸಕ್ರಿ ಇರುವಿ ಸಾಲು ಮಾಡಿಕೊಂಡು ತನ್ನ ಮನೆ ಎಲ್ಲಿ ಅದು ಇದಿರ್ತೈತಿ, ಹೆಂಗೆ ಹೋಗ್ತಿರ್ತೈತಿ, ಲೈನ್ ಹಿಡ್ಕೊಂಡ ಊರು ಹೆಂಗಿರ್ತೈತಿ ಒಂದು ಊರು, ಹಂಗೆ ಆ ಸಕ್ರಿ ಇರುವಿ ಊರು ಎಲ್ಲಿ ಹೋಗಿ ಅದು ತೆಗ್ ಮಾಡಿ ಇದಿರ್ತೈತಲ್ಲ, ಹಂಗೆ ಇದೊಂದು ಸಿದ್ಧಾರೂಢರಂದ್ರೆ ಈ ಜಗತ್ತಿನೊಳಗೆ ಭಾಳ ಪ್ರಸಿದ್ಧ ಅದಾರ, ಅವ್ರ ಹೆಸರ ಪ್ರಸಿದ್ಧವಾಗೈತಿ. ಇಲ್ಲಿ ಹಗಲಿನೂ ಬರ್ತಾರೆ ಜನ, ರಾತ್ರಿನೂ ಬರ್ತಾರೆ. ಇಲ್ಲಿ ಹಗಲಿ ಅಷ್ಟೇ ಮಠಕ್ಕೆ ಬರ್ಬೇಕಂತಕ್ಕಂಥದ್ದಿಲ್ಲ, ರಾತ್ರಿ ಸಹಿತ ದೇಶ ಪರದೇಶಗಳಿಂದ ವೆಹಿಕಲ್ ಗಾಡಿ ಮಾಡಿಕೊಂಡು ಇಲ್ಲಿ ಸಿದ್ಧಾರೂಢ ಮಠಕ್ಕೆ ಬಂದು ದರ್ಶನ ಮಾಡಿಕೊಂಡು ಪ್ರಸಾದ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಿದ್ಧಾರೂಢ ಮಠದಲ್ಲಿ ಏನು ನಡೀತಾ ಇದೆ ಅಂದ್ರೆ ಸತತವಾಗಿರ್ತಕ್ಕಂಥದ್ದು ಒಂದು ಪೂಜಾ ವಿಧಾನದ ಶಕ್ತಿ ಪ್ರಭಾವ. ಸಿದ್ಧಾರೂಢರು ಜಡ ಶರೀರ ಗದ್ದುಗಿ ಒಳಗಿದ್ರೂ ಸಹಿತ ಅವರ ಸೂಕ್ಷ್ಮ ಶರೀರ ಚೈತನ್ಯ ಒಂದು ಶಕ್ತಿ ಏನೈತಲ್ಲ ಅದು ಭಕ್ತರ ಕಣ್ಮಣಿಯಾಗಿ ಕಣ್ಮುಂದ ಅವರು ಪ್ರತ್ಯಕ್ಷ ಆಗ್ತಾ ಇದ್ದಾರೆ. ಯಾರ್ಯಾರ ಭಕ್ತಿ ಭಾವಾನುಕೂಲ ಶಂಭುಲಿಂಗ ಅಂದಂಗ ಪರಮಾತ್ಮ ಸದ್ಗುರು ಸಿದ್ಧಾರೂಢ ಯಾರು ಭಕ್ತಿಯಿಂದ ಬಂದು ಏನು ಸಂಕಲ್ಪ ಇಟ್ಟಲ್ಲಿ ಪ್ರಾರ್ಥನೆ ಮಾಡ್ತಾರ ಅವ್ರಿಗೆ ಅಗೋಚರವಾಗಿರ್ತಕ್ಕಂಥ ಒಂದು ಶಕ್ತಿ ಸಿದ್ಧಾರೂಢರು ವಾಣಿ ಮತ್ತು ಸಿದ್ಧಾರೂಢರು ಅವರಿಗೆ ಸ್ವಪ್ನ ಮುಖಾಂತರವಾಗಿಯೂ ಅವ್ರಿಗೆ ದರ್ಶನ ಕೊಡ್ತಾರ. ಹಂಗ ಸಿದ್ಧಾರೂಢರ ಒಂದು ಶಕ್ತಿ ಬಹಳ ಅಪಾರವಾದದ್ದೈತಿ ಇಲ್ಲಿ. ಈಗ ನನಗೂ ಆ ಸಮಯದಲ್ಲಿ ಮತ್ತು ಆರಾಮಾದೆ. ಮತ್ತೀಗ ಓಂ ನಮಃ ಶಿವಾಯ ಅಂತ ಸತತವಾಗಿ ನಾನು ಮತ್ತೆ ರೂಮ್ ಕೊಟ್ಟಿದ್ದಾರೆ, ಪಾಳೆ ಮಾಡಿಕೊಂಡು ಕಮಿಟಿಯವರು ನಮ್ಗೆ ಎಲ್ಲ ರೀತಿಯಿಂದನೂ ಅನುಕೂಲ ಮಾಡಿದ್ದಾರೆ. ಮತ್ತು ಅಷ್ಟೇ ಅಲ್ಲ, ಈ ಸಿದ್ಧಾರೂಢರ ಒಂದು ಬೆಳಗಿನ ಪೂಜಾ ವಿಧಾನದ ಬಗ್ಗೆ ಹೇಳ್ಬೇಕಂದ್ರೆ, ಬೆಳಗಿನ ಸಮಯ 5 ಗಂಟೆಗೆ ಸುಪ್ರಭಾತ ಹಾಕ್ತಾರೆ. 5:25ಕ್ಕೆ ಸಿದ್ಧಾರೂಢರಿಗೆ ಕಾಕಡಾರತಿ ಆಗ್ತಾ ಇದೆ. ನಂತರ ಮಹಾ ಆರತಿ 6 ಗಂಟೆಗೆ ಆಗ್ತಾ ಇದೆ. ಮಧ್ಯಾಹ್ನ 12 ಗಂಟೆಗೆ ಸಿದ್ಧಾರೂಢರಿಗೆ ಮಠದಲ್ಲಿ ಆಗಿರ್ತಕ್ಕಂಥ ಒಂದು ದಾಸೋಹದಲ್ಲಿ ಆಗಿರ್ತಕ್ಕಂಥ ಮಹಾಪ್ರಸಾದವನ್ನು ತಂದು ಸಿದ್ಧಾರೂಢರಿಗೆ ನೈವೇದ್ಯ ಮಾಡಿ ಆರತಿ ಮಾಡ್ತಾ ಇದ್ದಾರೆ. 12:30ಗೆ ನೈವೇದ್ಯ ಆರತಿ ಆಗ್ತಾ ಇದೆ. ಮತ್ತು ಸಾಯಂಕಾಲ 6 ಗಂಟೆಗೆ ಆರತಿ ಆಗ್ತಾ ಇದೆ. ನಂತರ ರಾತ್ರಿ 8 ಗಂಟೆಗೆ ಸಿದ್ಧಾರೂಢರಿಗೆ ಆರತಿ ಆಗ್ತಾ ಇದೆ. ಹೀಗೆ ಸಿದ್ಧಾರೂಢರ ಒಂದು ಬೆಳಗಿನ ಕಾಕಡಾರತಿ, ಮಧ್ಯಾಹ್ನ ನೈವೇದ್ಯ ಆರತಿ, ಧೂಪಾರತಿ, ಈ ವಿಧಾನಗಳು ಪ್ರತಿನಿತ್ಯವೂ ಸಹಿತ ಈ ಮಠದಲ್ಲಿ ಜರುಗ್ತಾ ಇದೆ. ಅಷ್ಟೇ ಅಲ್ಲ, ಸಿದ್ಧಾರೂಢರ ಒಂದು ಶಾಸ್ತ್ರ, ನಿಜಗುಣ ಶಾಸ್ತ್ರ ಇಲ್ಲಿ ಬೆಳಗಿನ ಜಾವ ಸತತವಾಗಿ ನಡೀತಾ ಬಂದಿರುತ್ತದೆ. ಮತ್ತು ದೇಶ ವಿದೇಶಗಳಿಂದ, ರಾಷ್ಟ್ರ ಪರರಾಷ್ಟ್ರಗಳಿಂದಲೂ ಸಹಿತ ಈ ಸಿದ್ಧಾರೂಢ ಭಕ್ತರು ಸಿದ್ಧಾರೂಢ ಸಿದ್ಧಾರೂಢ ಅಂತ ನಾಮಸ್ಮರಣೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ನಾಮಸ್ಮರಣೆ ಮಾಡ್ತಾ ಇವತ್ತು ಮಠಕ್ಕೆ ಭಕ್ತರು ಬರ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅನ್ನಪೂರ್ಣೇಶ್ವರಿ ಇಲ್ಲಿ ಸಹಿತ ಅನ್ನದಾನ ಇವತ್ತಿಗೂ ಸಹಿತ ಒಂದು 100 ವರ್ಷ ಆದರೂ ಈ ಮಠದಲ್ಲಿ ನೀರಿನ ವ್ಯವಸ್ಥೆ ಇದೆ. ಒಂದು ಅನ್ನದಾನದ ವ್ಯವಸ್ಥೆ ಸತತ ಇವತ್ತಿಗೂ ನಡೀತಾ ಇದೆ. ಇಲ್ಲಿ ಬೆಳಿಗ್ಗೆ 9 ಗಂಟೆಗೆ ಫಲಹಾರ ಅಂತ ಪ್ರಸಾದ ಚಾಲೂ ಮಾಡಿದ್ರಂದ್ರೆ ಆಮ್ಯಾಲ 11:30, 12 ಗಂಟೆ ಮಟ ನಡೆದಿದೆ. ನಂತರ 1:30ಗೆ ಮತ್ತೆ ಮಹಾಪ್ರಸಾದ ಸಿದ್ಧಾರೂಢ ಆರತಿ ಆದ ತಕ್ಷಣ ಮತ್ತೆ ಪ್ರಸಾದ ಚಾಲೂ ಆಗ್ತಾ ಇದೆ. 4:30, 5 ಗಂಟೆ ಮಠ, ಮತ್ತು 5 ಗಂಟೆ ಮಟನೂ ಪ್ರಸಾದ ನಡೀತಾ ಇದೆ. ಸಾಯಂಕಾಲ 6 ಆರತಿ, 8ರ ಆರತಿ ಆದ ನಂತರವೂ ಸಹಿತ ಮತ್ತು ಪ್ರಸಾದ ಹಂಗ ಚಾಲೂ ಇರ್ತಾ ಇದೆ. ಪ್ರಸಾದ ಸತತವಾಗಿ ಈ ಮಠದಲ್ಲಿ ನಡೀತಾ ಇದೆ. ಅದಕ್ಕೆ ಸಿದ್ಧಾರೂಢರು ಒಂದು ಬಗ್ಗೆ ಹೇಳಬೇಕಪ್ಪ ಅಂದ್ರೆ, ಸಾಕ್ಷಾತ್ತು ಹುಬ್ಬಳ್ಳಿಯಲ್ಲಿ ಪರಮೇಶ್ವರನ ಅವತಾರವನ್ನು ತಾಳಿ ಭಕ್ತರ ಕಷ್ಟ ನಷ್ಟಗಳನ್ನು ದೂರ ಮಾಡಿ ಭಕ್ತರನ್ನ ಕಲ್ಯಾಣ ಮಾಡುವಂಥ ಮಹಾತ್ಮ ಆರಾದರೂ ಸದ್ಗುರು ಸಿದ್ಧಾರೂಢರು ಅಂತಕ್ಕಂಥ ಮಾತನ್ನ ನಾನು ಹೇಳಲು ಇಚ್ಛ ಪಡ್ತಾ ಇದ್ದೇನೆ. ಸಿದ್ಧಾರೂಢ ಮಠಕ್ಕೆ ನಾ ಬರೋಕ್ಕಿಂತ ಪೂರ್ವಿಯಲ್ಲಿ ಒಂದು 25 ವರ್ಷ ಹುಬ್ಬಳ್ಳಿಯಲ್ಲಿ ಇದ್ದು ಅನೇಕ ಗುಡಿ ದೇವಸ್ಥಾನಗಳನ್ನು ಒಂದು ಅರ್ಚಕರಾಗಿ ಪೂಜೆಯನ್ನು ಮಾಡಿ ಕೊನೆ ಹಂತ ನಾನು ಸಿದ್ಧಾರೂಢ ಮಠಕ್ಕೆ ಬಂದ ಅನುಭವ ಬಹಳ ದೊಡ್ಡ ಅನುಭವ. ಯಾಕಪ್ಪ ಅಂದ್ರೆ ಈ ಶರೀರ ಇನ್ನು ನಾನು ಬದುಕುವುದಿಲ್ಲ ಅಂತಕ್ಕಂಥ ಸ್ಥಿತಿ ಒಳಗೆ ಆಗಿರ್ತಕ್ಕಂಥದ್ದು ನನ್ನ ಕಣ್ಣಾರೆ ಕಂಡಿದ್ದನ್ನು ಪುನಃ ಒಂದು ಶಕ್ತಿಯನ್ನು ನನಗೆ ಆ ಸದ್ಗುರು ಸಿದ್ಧಾರೂಢರು ಕೊಟ್ಟು ನಾನು ಇವತ್ತು ಆತ ಅಜ್ಜನ ಒಂದು ಸೇವಾದಲ್ಲಿ ನನಗೆ ಶಕ್ತಿಯನ್ನು ಕೊಟ್ಟು ಸೇವೆ ಮಾಡೋಕೆ ಅಜ್ಜನ ಆಶೀರ್ವಾದನ ಇದು ಸತ್ಯ ಕಾರಣ ಅಂತಕ್ಕಂಥ ಮಾತನ್ನ ತಿಳಿಯಪಡಿಸ್ತಾ ಇದ್ದೇನೆ. ಮತ್ತು ಸಿದ್ಧಾರೂಢರು ಅಂತಕ್ಕಂಥದ್ದು ಇವತ್ತು ಸತತವಾಗಿ ಯಾರು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಸಿದ್ಧಾರೂಢ ನೀನ ಕಾಪಾಡಪ್ಪ ಅಂತ ಯಾರು ಅವನು ಕೂಗ್ತಾರ, ಅವ್ರ ಹತ್ರ ಸದಾ ಇದ್ದು ಅವ ಯಾವ ರೂಪದೊಳಗೆ ಹೋಗ್ತಾನ ಗೊತ್ತಾಗೋಲ್ಲ. ಹಂಗೆಲ್ಲ ಜಗತ್ತನ್ನ ಕಲ್ಯಾಣ ಮಾಡುವಂಥ ಸದ್ಗುರು ಸಿದ್ಧಾರೂಢರು. ಅದಕ್ಕೆ ಹುಬ್ಬಳ್ಳಿಯ ಸಿದ್ಧಾರೂಢ ಅಂದ್ರೆ ಸಾಕ್ಷಾತ್ ಪರಮೇಶ್ವರನ ಅವತಾರ ಅಂತಕ್ಕಂಥ ಮಾತನ್ನ ನಾನು ತಿಳಿಯಪಡಿಸುತ್ತಾ.
ಗುರುನಾಥರವ್ರು ಹೆಂಗ್ ಬಂದ್ರು?
ಗುರುನಾಥರೂಢರು ಅವರು ಇಲ್ಲೇ ಉಜ್ಜಣ್ಣವರ ಮನೆಯಲ್ಲಿ ಜನ್ಮವನ್ನು ತಾಳಿದವರು. ಅವರು ಸಣ್ಣವರಿದ್ದಾಗ ಅದು ಸ್ವಾತಿ ನಕ್ಷತ್ರ ಏನಂತಿ ಹಂಗ ಅದು ಒಟ್ಟು ಮಠಕ್ಕೆ ತಂದ್ಬಿಟ್ರು. ಇರ್ಲಿ ಸಿದ್ಧಾರೂಢರು ಇದು ಮಾಡ್ಕೊಂತ ಇದು ಅದು ಇದು ಆದ್ರೆ ಅವರು ಬಂದಾಗ ಸಿದ್ಧಾರೂಢರಲ್ಲಿ ಅನೇಕ ವಿದ್ವಾಂಸರು ಜ್ಞಾನಿಗಳು ಬಂದು ಇದ್ರು, ಬರ್ತಾನೂ ಇದ್ರು. ಆದ್ರೆ ಈ ಮಠಕ್ಕೆ ಮುಂದೆ ಇದಕ್ಕೆ ಸ್ವಾಮಿ ಮಾಡಬೇಕು, ಅನೇಕ ಇದು ಮಾಡಿ ಇದಕ್ಕೆಲ್ಲ ದೊಡ್ಡ ದೊಡ್ಡ ವಿದ್ವಾಂಸ ಪಂಡಿತರು ಬಂದು ಹೋದ್ರು. ಆರ ಸಿದ್ಧಾರೂಢರು ಗುರುನಾಥಾರೂಢರಿಗೆ ಉಪದೇಶ ಮಾಡಿರ್ತಕ್ಕಂಥ ಒಂದು ವಾಕ್ಯವನ್ನ ಅವರು ಸುಮಾರು ವರ್ಷ ಮಾತಾಡ್ದಂಗ ಇದ್ರು. ಅದಕ್ಕೆ ಇದಕ್ಕೆ ಸ್ವಾಮಿಗಳು ಯಾರಪ್ಪ ಅಂತಂದ್ರೆ ಈ ಮಠಕ್ಕೆ ಸಿದ್ಧಾರೂಢರು ಬಿಟ್ರೆ ಅವ್ರ ಶಿಷ್ಯರು ಗುರುನಾಥಾರೂಢರು. ಇವರು ಇಬ್ಬರು ಬಿಟ್ಟು ಈ ಮಠಕ್ಕೆ ಯಾರು ಗುರುಗಳಿಲ್ಲ. ಅದಕ್ಕೆ ಅವರ ಹೆಸರಿನ ಮ್ಯಾಲ, ಸಿದ್ಧಾರೂಢರ ಹೆಸರಿನ ಮ್ಯಾಲ, ಅವರ ಶಿಷ್ಯರಾದಂಥ ಗುರುನಾಥಾರೂಢರು ಹೆಸರಿನ ಮ್ಯಾಲ ಇದು ಪ್ರಸಿದ್ಧವಾಗಿರ್ತಕ್ಕಂಥ ಮಠ ಸಿದ್ಧಾರೂಢ ಮಠ. ಇಲ್ಲಿ ಎಲ್ಲಾರ ಹುಬ್ಬಳ್ಳಿಗೆ ಬಂದ್ರ ಜನ ಸಿದ್ಧಾರೂಢ ಮಠ ಅಂತಕ್ಕಂಥದ್ದು ಅತ್ಯಂತ ಪ್ರಚಲಿತವಾಗಿತ್ತು. ಹಿಂಗೆ ಹೋರಿ, ಇದ ರೂಟ್ ಹೋಗ್ರಿ ಅಂತೇಳಿ ಜನ ಅವ್ರಿಗೆ ಮಾರ್ಗದರ್ಶನ ಕೊಟ್ಟು ಬಿಡ್ತಾರೆ. ಹಂಗೆ ಎಲ್ಲೋ ದೂರಿಂದ ಬರ್ತಾರೆ. ದೂರಿಂದ ಬಂದು ಹುಬ್ಬಳ್ಳಿ ಒಳಗೆ ಬಂದು ಬಸ್ ಸ್ಟ್ಯಾಂಡ್ ಇಳಿದ ತಕ್ಷಣ ಇಲ್ಲಿ ಸಿದ್ಧಾರೂಢ ಮಠ ಯಾವ ಕಡೆ ಐತ್ರಪ್ಪ ಹೋಗ್ಬೇಕಂತಂದಾಗ ಈ ಭಕ್ತರು ಈಗ ಐತಿ ಅಂತ ಹಿಂಗೆ ಮಾರ್ಗದರ್ಶನವನ್ನು ತೋರ್ತಾ ಇದ್ದಾರೆ. ಹಂಗ ಇವತ್ತ ಒಂದು 36ನೇ ಅಧ್ಯಾಯದಲ್ಲಿಯೂ ಸಹಿತ ಸಿದ್ಧಾರೂಢರು ಶಿಷ್ಯರಲ್ಲಿ ಪರಶುರಾಮ್ ಪಂತ್ ಅಂತೇಳಿ ರೋಣಕ್ಕೆ ಹೋಗ್ತಾ ಇರ್ತಾರೆ. ಅಲ್ಲಿ ಸಿದ್ಧಾರೂಢದ ಒಂದು ಶಾಸ್ತ್ರ ಪ್ರವಚನ ಹೇಳಿಕೆ ರೈಲ್ವೆ ಸ್ಟೇಷನ್ಗೆ ಹೋಗಿರ್ತಾರ. ಆ ರೈಲ್ವೆ ಸ್ಟೇಷನ್ ಒಳಗೆ ಟಿಕೆಟ್ ಎಲ್ಲ ಬುಕ್ ಬಂದ್ ಮಾಡಿಬಿಟ್ಟಿರ್ತಾರೆ. ಒಂದು ಸಿದ್ಧಾರೂಢ ಉದಾಹರಣೆ ಹೇಳ್ಬೇಕಂದ್ರೆ ಘಟನೆನ, ಅವಾಗ ಅವರಲ್ಲೇ ರೈಲ್ವೆ ಸ್ಟೇಷನ್ ನಿಂತಾಗ ಸಿದ್ಧಾರೂಢ ಮಾಯಾ ರೂಪದೊಳಗೆ ಬಂದು ನೀವು ಯಾವ ಊರಿಗೆ ಹೋಗ್ಬೇಕು ರೀ ಅಂದಾಗ ಅವ್ರು ಒಂದು ಹಳ್ಳಿ ಊರಿಗೆ ಹೋಗೋದಿರ್ತೈತಿ. ಅವಾಗ ಹೇಳ್ತಾರೆ. ಹೇಳಿದಾಗ ಟಿಕೆಟ್ ಬಂದಾಗ್ಯಾವ್ರಿ, ನಮ್ಗೆ 3 ಟಿಕೆಟ್ ಬೇಕು ಅಂತ ಹೇಳ್ತಾರೆ. ಏ ನನ್ನ ಕಡೆ 3 ಟಿಕೆಟ್ ಅದಾವ ತಗೋ ಇಲ್ಲಿ ಅಂತೇಳಿ ಅವ್ರ ಊರಿಗೆ ಹೋಗ್ತಕ್ಕಂಥ ಟಿಕೆಟ್ ಸಿದ್ಧಾರೂಢರು ಕೊಟ್ಬಿಡ್ತಾರೆ ಅವ್ರಿಗೆ. ಕೊಟ್ಟಾಗ ನಿಮ್ಮ ಹೆಸರು ಏನಂತ ಕೇಳ್ತಾರೆ ಅವರು. ನನಗೆ ಸಿದ್ದಪ್ಪ ಅಂತಾರ ಅಂತ ಹೇಳ್ತಾರೆ ಅವರು ಸಿದ್ಧಾರೂಢರು.
ಆ ಹುಬ್ಬಳ್ಳಿ ಸಿದ್ಧಾರೂಢರು ನೀವು ಅಂತ ಕೇಳ್ತಾರ ಅವ್ರು. ನಾವು ಒಂದ ಕಡೆ ಇರುದಿಲ್ಲ ಅಂತೇಳಿ ಅವರು ಸಿದ್ಧಾರೂಢ ಮಾಯಾಗಿ ಹೋಗಿಬಿಡ್ತಾರ. ಮುಂದೆ ಆ 3 ಟಿಕೆಟನ್ನು ಅವರು ತಗೊಂಡು ರೈಲ್ವೆ ಹತ್ತಿ ಮತ್ತು ಅದು ಒಂದು ಬಾಜು ಹಳ್ಳಿಗೆ ಹೋಗೋದಿರ್ತೈತಿ. ಅಲ್ಲಿ ಸಾಕಷ್ಟು ಮಳೆ ಬರ್ತಾ ಇರ್ತೈತಿ, ಮಳೆ ಬರ್ತಾ ಇರ್ತೈತಿ. ಅವ್ರ ಊರಿಗೆ ರಾತ್ರಿ ಮಧ್ಯರಾತ್ರಿಲಿ ಹೋಗಿರ್ತಾರ. ಹೆಂಗೆ ಉಳ್ಕೊಳ್ಳೋದು, ಎಲ್ಲಿ ಉಳ್ಕೊಳ್ಳೋದು ಅಂತಂದ ಊರೊಳಗೆ ಹೋಗ್ತಾರ. ಊರಿಗೆ ಹೋಗಿ ಮತ್ತೆ ಅಲ್ಲಿ ಸಿದ್ಧಾರೂಢ ಮಾಯ ರೂಪದಿಂದ ಭೇಟಿ ಆಗ್ತಾರ. ಇಲ್ಲಿ ಯಾವ ಕಡೆ ಹೋಗ್ಬೇಕು ನೀವು, ನಾವಿಲ್ಲಿ ಹಿಂಗೆ ಶಾಸ್ತ್ರ ಪ್ರವಚನ ಹೇಳಕ್ ಬಂದೀವಿ ಅಂದಾಗ, ಹಂಗಾರೆ ನಿಮ್ಗೆ ಎಲ್ಲ ಮಳೆಗೆಲ್ಲ ತೋರ್ಸ್ಕೊಂಡ್ರಿ ನೀವು, ಇಲ್ಲಿ ಬರ್ರಿ ಅಂತ ಒಂದು ಮನಿಗೆ ಕರ್ಕೊಂಡು ಹೋಗ್ತಾರ. ಮನಿ ಒಂದು ಆ ಮನಿ ಒಳಗೆ ಅವ್ರಿಗೆ ಗೂಡಾರ ಹಾಸಿ ಕೊಡ್ತಾರ. ಗೂಡಾರ ಹಾಸಿ ಕೊಟ್ಟು ಒಂದು ತಂಬಿಗೆ ಹಾಲಿಟ್ಟು ಅವರಿಗೆ, ಆಮೇಲೆ ಬಾಳೆಹಣ್ಣು ಇಟ್ಟು, ಸಕ್ರೆ ಇಟ್ಟು, ಇಷ್ಟೆಲ್ಲ ಪ್ರಸಾದ ಇಟ್ಟು, ಆಯ್ತು ನೀವು ಪ್ರಸಾದ ಮಾಡಿ ಇಲ್ಲೇ ಉಳ್ಕೊಂಡು ಹೋಗ್ರಿ ಅಂತ ಅವ್ರು ಮತ್ತೆ ಮಾಯಾಗಿ ಹೋಗಿಬಿಡ್ತಾರ. ಅವ್ರ ಹಾಲು, ಬಾಳೆಹಣ್ಣು, ಸಕ್ರೆ ಎಲ್ಲ ಅದು ಪ್ರಸಾದ ಮಾಡಿ ಬೆಳಿಗ್ಗೆ ಹೇಳ್ತಾರ. ಆ ಮನಿ ಒಳಗೆ ಇರ್ತಕ್ಕಂಥವ್ರು ಎದ್ದು ಅವ್ರಿಗೆಲ್ಲ ಬಿಟ್ಟೆಕ ನೋಡ್ತಾರ. ಆ ಮನೆಯವ್ರು ಅಂತಾರೆ, ನೀವು ಯಾವ ಊರವ್ರು, ನೀವು ಹೆಂಗೆ ಬಂದ್ರಿ ಇಲ್ಲಿ ಅಂತ ಅವ್ರು ಕೇಳ್ತಾರ. ಇಲ್ರಿ, ಒಬ್ರು ಬಂದರು ಪುಣ್ಯಾತ್ಮರು, ಯಾರು ಗೊತ್ತಿಲ್ಲ ನಮ್ಗೆ, ಹಿಂಗೆ ಇದು ನಮ್ದ ಮನಿ, ಇಲ್ಲಿ ಉಳ್ಕೋರಿ ಅಂತ ಹಿಂಗೆ ಹೇಳಿ ಹೋಗಿದಾರ ಅಂತ. ಅವ್ರ ಹೆಸರು ಹಿಂಗೆ ಸಿದ್ದಪ್ಪ ಅಂತಂದ್ರೆ ಇಷ್ಟ ಹೇಳಿದರು. ಹುಬ್ಬಳ್ಳಿ ಸಿದ್ಧಾರೂಢರವ್ರು, ಅವ್ರು ಬಿಟ್ರೆ ಯಾರು ಅಲ್ಲ, ಅವರೇ ಈ ರೂಪದೊಳಗೆ ನಮಗೆಲ್ಲ ರಕ್ಷಣೆ ಮಾಡ ಅಂತ ತಿಳ್ಕೊಂಡು ಆ ಮನಿಯವರು ಅಲ್ಲಿ ಶಾಸ್ತ್ರಕ್ಕೆ ಹೋದಂತಕ್ಕವ್ರನ್ನ ಎಲ್ಲರೂ ಅವರು ಸಿದ್ಧಾರೂಢನ ವರ್ಣನೆ ಮಾಡ್ತಾರೆ. ಸಿದ್ಧಾರೂಢ ಭಾಳ ವರ್ಣನೆ ಮಾಡಿ ಇದರಂತನ ಸಿದ್ಧಾರೂಢರು ಜನ್ಮಸ್ಥಳ ಚಳಕಾಪುರು, ತಂದೆ ಗುರುಶಾಂತಪ್ಪ, ತಾಯಿ ದೇವಮಲ್ಲಮ್ಮ. 6 ವರ್ಷದೊಳಗೆ ಅವರು ಹೆಸರು ಹಚ್ಚಬೇಕೇನಂತೇಳಿ ಗುರುಶಾಂತಪ್ಪ ತಂದೆಯವರು ಶಾಲೆಗೆ ಕರ್ಕೊಂಡು ಹೋಗ್ತಾರ. ಆವಾಗ ಗುರುಗಳಿಗೆ ಓಂ ಅಂತಕ್ಕಂಥದನ್ನ ಗುರುಗಳು ಪಾಟೀಲ್ ಹಾಕಿ, ಏ ಸಿದ್ದಪ್ಪ ತಿದ್ದು ಅಂತ ಹೇಳ್ತಾರ. ಆವಾಗ ಸಿದ್ಧಾರೂಢರು ಪಾಟಿ ತೊಗೊಂಡು ಓಂ ಅಂತಕ್ಕಂಥ ಅಕ್ಷರ ನೋಡಿ, ಗುರುಗಳೇ ಓಂ ಅಂದರೇನು ಅಂತ ಗುರುಗಳಿಗೆ ಪ್ರಶ್ನೆ ಮಾಡ್ತಾರೆ. ಅದೆಲ್ಲ ಬೇಡಪ್ಪ, ಅವೆಲ್ಲ ಗುಣಸಂಧಿ, ಸವರ್ಣ ದೀರ್ಘ ಸಂಧಿ ಅವೆಲ್ಲ ಗ್ರಾಮರಿಗೆ ಬರ್ತಾವು, ಈ ಸುಮ್ಮನೆ ತಿಳಿಯೋದು ಮಾಡ ಇಲ್ಲ, ಇದರ ಅರ್ಥ ಹೇಳ್ಬೇಕು ಗುರುಗಳಿಗೆ ಅಂತ ಹೇಳ್ತಾರೆ ಅವ್ರು. ಆವಾಗ ಓಂ ಅಂತಕ್ಕಂಥದ್ದು ಈ ಪೃಥ್ವಿ ಜಗತ್ತಿನ ಮ್ಯಾಲ ಪಂಚತತ್ವಗಳಿಂದ ನಿರ್ಮಾಣ ಆಗೈತಿ. ಪೃಥ್ವಿ, ಅಪ್ಪ, ತೇಜ, ವಾಯು, ಆಕಾಶ, ಪಂಚತತ್ವಗಳಿಂದ ಇಲ್ಲಿ ಪರಮೇಶ್ವರನ ಸಾಕ್ಷಾತ್ ಪರಮಾತ್ಮನಿಂದ ಇದು ಜಗತ್ತು ನಡೀತೈತಿ ಅಂತಕ್ಕಂಥದ್ದು ಗುರುಗಳಿಗೆ ಸವಿಸ್ತರವಾಗಿ ಎಲ್ಲ ಅವರು ಬಿಡಿಸಿ ತಿಳಿಸಿ ಹೇಳ್ತಾರೆ. ಅಷ್ಟು ಹೇಳಿದ ನಂತರ ಇವರು ಸಾಮಾನ್ಯ ಇಲ್ಲ, ದೊಡ್ಡ ಮಹಾತ್ಮನ ಇವ, ಇವನಿಗೆ ನಾವು ಉತ್ತರ ಕೊಡುವಂಥ ಶಕ್ತಿ ಇಲ್ಲ ಅಂತೇಳಿ ನೀವು ಇವನ್ ಮನಿಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳಿಬಿಡ್ತಾರ ಶಾಲೆ ಗುರುಗಳು. ಆವಾಗ ಸಿದ್ಧಾರೂಢ ಮತ್ತೆ ಮನಿಗೆ ಬರ್ತಾರ.
ಮನೆಗೆ ಬಂದು ಸ್ವಲ್ಪ ದಿವಸ ಇದ್ದ ಹುಡುಗರು ಕೊಟ್ಟಾಗ ಆಟ ಆಡ್ತಿರ್ತಾರ. ಒಂದು ಎಮ್ಮೆ ಹೋಗ್ತಾ ಇರ್ತೈತಿ ರೋಡ್ನಲ್ಲಿ. ಎಮ್ಮೆ ಹೋಗುವಾಗ ಆ ಹುಡುಗರು ನೀವೆಲ್ಲ ಡೋಲು ಬಾರಿಸ್ರಿ ಅಂತ ಹೇಳ್ತಾರೆ. ಸಿದ್ಧಾರೂಢರು ಎಮ್ಮೆ ಮೇಲೆ ಕೂತ್ಕೊಂಡಿರ್ತಾರ. ಆವಾಗ ಹುಡುಗರೆಲ್ಲ ಕುಣ್ಕೊಂತ ಹೋಗ್ತಿರ್ತಾವೆ. ಎಮ್ಮೆ ಹತ್ತಿದ ಮೇಲೆ ಮುಂದಕ್ಕೆ ಹೋಗೋದಿಲ್ಲ ಅದು. ಸಾಯಿ ಅಂತ ಎಮ್ಮೆಗೆ ಹಿಂಗೆ ದುಬ್ಬ ಹೊಡ್ಕೊಳ್ಬಿಡ್ತಾರ. ಅದು ಎಮ್ಮೆ ಅಲ್ಲೇ ಮಲ್ಕೊಂಡ್ಬಿಡ್ತೈತಿ, ಸತ್ತು ಬಿಡ್ತೈತಿ. ಅದು ಸುಮಾರು ಹಾಲು, ಹೈನ, ಮಜ್ಜಿಗೆ, ಮೊಸರು, ತುಪ್ಪ ಎಲ್ಲ ಮನೆ ಒಳಗೆ ಸಂಪತ್ತು ಕೊಡ್ತಿತ್ತು. ಆ ಇವು ನನ್ನ ಎಮ್ಮೆ ಕೊಂದಿದ್ದ ಅಂತ ಸಿದ್ಧಾರೂಢ ತಾಯಿ ಬಂದು ಕಣ್ಣೀರು ಹಾಕಿ ಅಳ್ತಾಳ. ಅವಾಗ ಯಾಕಮ್ಮ ಯಾಕೆ ಅಳ್ತಿ, ನಾ ಏನು ಅದನ್ನು ಸಾಯಿಸಿಲ್ಲ ಅಂತ ಹೇಳ್ತಾರೆ ಸಿದ್ಧಾರೂಢರು. ಹೇಳಿದಾಗ ಮತ್ತೆ ಹೆಂಗೆ ಸತ್ತಪ್ಪ ಎಮ್ಮೆ, ನನಗೆಲ್ಲ ಎಮ್ಮೆ ಹಾಲು ಕೊಡ್ತಿತ್ತು, ಮಜ್ಜಿಗೆ ಎಲ್ಲ ಮನೆಗೆಲ್ಲ ಅದ ಇತ್ತಪ್ಪ, ಇಂಥ ಎಮ್ಮೆ ನೀನ ಹಿಂಗೆ ಇಲ್ಲ, ನೀನು ನಾನು ಅದು ಬದುಕಿಸ್ತೇನೆ, ನೀನು ಅದಕ್ಕೆ ಸತ್ತೈತೆ ಅದು ಬದುಕಸ್ತೈತೆ, ಬದುಕಿಸ್ತೇನೆ ಅದನ್ನು ಬದುಕಿಸ್ಪ ಅಂತ ಹೇಳ್ತಾರ. ಆವಾಗ ಸಿದ್ಧಾರೂಢ ದುಬ್ಬಕ್ಕೆ, ಎಮ್ಮೆಯ ದುಬ್ಬಕ್ಕೆ ಓಂ ನಮಃ ಶಿವ ಅಂತ ಈ ದುಬ್ಬ ಚಪ್ಪರಿಸ್ತಾರ. ಸತ್ತು ಮಲ್ಕೊಂಡಿದ್ದ ಎಮ್ಮಿ ಎದ್ದು ನಿಲ್ತೈತೆ ಅವ. ಇದು ಊರಲ್ಲಿ ಚಳಕಾಪುರ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಸಿದ್ಧಾರೂಢ. ಅದೇ ರೀತಿಯಾಗಿ ಇನ್ನೂ ಅನೇಕ ಸಣ್ಣವ್ರು ಇರ್ತಾರೆ, ಬಾಲ ಲೀಲೆಗಳು ನಡೀತಾವೆ. ಒಬ್ಬವ ಗುರುದೇವ ದತ್ತ ಅಂತಕ್ಕಂಥ ಇರ್ತಾನ. ಅವ್ನು ಕರ್ಕೊಂಡು ಕೆರೆಗೆ ಒಂದು 8-10 ಮಂದಿ ಹೋಗ್ತಾರ. ಕೆರೆಯಾಗಿ ಈಸಾಡ್ತಾನ. ಅವ್ನು ನೀರಿಗೆ ಹೆದರ್ತಿರ್ತಾನೆ ಸ್ವಲ್ಪ ಗುರುದೇವ ದತ್ತ ಅಂತೆ. ಅವ್ನ ಕೈ ಹಿಡಿದು ಹೋಗಿ ನಡು ನೀರಾಗ ಮುಗಿಸ್ಬಿಡ್ತಾರೆ ಸಿದ್ಧಾರೂಢರು. ಮುಗಿಸಿದ ತಕ್ಷಣ ಇವರು ಉಳ್ದದ ಹುಡುಗರು ಎಲ್ಲ ಹೊರ ದಂಡಿಗೆ ಬರ್ತಾರೆ. ಸಿದ್ಧಾರೂಢರು ಬರ್ತಾರೆ. ಏ ಗುರುದೇವ ದತ್ತ ಸತ್ತ, ಕೆರೆ ಒಳಗೆ ಸತ್ತ ಅಂತ ಊರಲ್ಲಿ ಎಲ್ಲ ಇದು ಆಗ್ತಾಯಿದೆ. ಊರ ಜನ ಎಲ್ಲ ಬಂದು, ಅವ್ರ ತಂದೆ ತಾಯಿ ಬಂದು, ಏ ಮುಟ್ಟಾಳ, ನನ್ನ ಮಗ ನಾವು ಎಂಥ ಚಲೋ ಇದ್ದ ನನ್ನ ಮಗ, ನನ್ನ ಮಗ ನೀನ ಸಾಯಿಸಿದಿ ಅಂತ ತಂದೆ ತಾಯಿ ಕೇಳಿದಾಗ, ಇಲ್ಲವ ನಾನೇನು ಮಾಡಿಲ್ಲ, ನಿನ್ನ ಮಗನ ನೀ ಕರಿ, ಅವ ಬರ್ತಾನ ಅಂತ ಹೇಳ್ತಾರ. ಆವಾಗ ಕೆರೆ ದಂಡಿ ಮೇಲೆ ನಿಂತ್ಕೊಂಡು ತಾಯಿ, ಏ ಗುರುದೇವ ದತ್ತ ನನ್ನ ಮಗನೇ ಬಾರಪ್ಪ ಅಂತ ಕೂಗ್ತಾಳ ತಾಯಿ. ಬಂದ ತಕ್ಷಣ ಆವಾಗ ನಡು ಕೆರೆಯಾಗಿಂದ ಅದು ಗುರುದೇವ ದತ್ತ ಎದ್ದು ಬರ್ತಾನ. ಬಂದು ಸಿದ್ಧಾರೂಢ ಪಾದಕ್ಕೆ ನಮಸ್ಕಾರ ಮಾಡಿ ತಂದೆ ತಾಯಿಗೆ ನಮಸ್ಕಾರ ಮಾಡಿ, ಅಲ್ಲ ಮಗನೇ, ಇಂಥ ಆಳವಾದ ನೀರಿನೊಳಗೆ ನೀ ಹೆಂಗ ಇದ್ದಿಪ್ಪ ಅಂತ ಕೇಳ್ತಾಳ ತಾಯಿ. ನನಗ ಸಾಕ್ಷಾತ್ ಸಿದ್ಧಾರೂಢಪ್ಪ ಪರಮೇಶ್ವರನಾಗಿ ಮಗ್ಗಲ ಕೂತ್ಕೊಂಡಿದ್ದ. ಆವಾಗ ನಾ ಭಾಳ ಆನಂದದಲ್ಲಿದ್ದೆ ಅಂಥೇಳಿ ಗುರುದೇವ ದತ್ತ ಹೇಳ್ತಾ ಇದ್ದಾನ. ಹಂಗ ಕೆರೆಯಾಗ ಮುಳುಗಿರ್ತಕ್ಕಂಥ ಒಂದು ಗೆಳೆಯನನ್ನು ಸಹಿತ ಅವರು ಕಾಪಾಡ್ತಾ ಇದಾರ, ಉಳಿಸ್ತಾರ. ಮತ್ತ ಸಂಕ್ರಮಣದ ದಿನ ಎಲ್ಲ ಹುಡುಗರು ಕೂಡ್ಕೊಂಡು, ಏ ಸಿದ್ಧ ನಮ್ಗೆ ಎಳ್ಳು ಬೆಲ್ಲ ತಿನ್ನಂಗಾಗೈತಿ ಅಂತಾರ. ಏ ನಮ್ಮವ್ವ ಮನಿಯೊಳಗೆ ನೆಲುವಿನ ಮೇಲೆ ಎಳ್ಳಿನ ಗಡಿಗೆ ಇಟ್ಟಿದ್ದಾಳೆ, ಅಲ್ಲಿ ಹೋಗುನ್ರಿ ಸಿಗ್ತಾವ ಬರ್ರಿ ಎಲ್ಲ. ಮನಿಗೆ ಹೋಗಿ ಒಂದು ಕೋಲು ತಗೊಂಡು ಕಟ್ಟಿಗೆ ಹೊಡಿತಾನ. ಸಣ್ಣಗೆ ಧಾರಾಳವಾಗಿ ಎಳ್ಳು ಬೀಳ್ತೈತಿ ಬೀಳ್ತೈತಿ, ದೊಡ್ಡ ರಾಶಿಯಾಗಿ ಬೀಳ್ತೈತಿ. ದೊಡ್ಡ ರಾಶಿಯಾಗಿ ಬಿದ್ದು ಇಡೀ ಊರ್ ಮಂದಿ ಎಲ್ಲ ಸಿದ್ದಪ್ಪರ ಮನಿ ಒಳಗೆ ಎಳ್ಳು ಎಳ್ಳು ಅಂತೆ ಉಡಿ ಒಳಗೆ ಕಟ್ಕೊಂಡು ಸಾಕಷ್ಟು ಜನ ಕಟ್ಕೊಂಡು ಕಟ್ಕೊಂಡು ಹೋದ್ರು. ಹಂಗ ದೊಡ್ಡ ರಾಶಿಯಾಗಿ ಉಳಿತೈತಿ. ಈವ ಇಷ್ಟೊಂದು ಹುಡುಗ ಎಂಥ ತಪಸ್ಸಿರ್ಬೋದು, ಇಷ್ಟೊಂದು ಎಳ್ಳು ಹೆಂಗ್ ಬರ್ತಾ ಇದೆ ಎಲ್ಲ ಗ್ರಾಮದಾಗ ಜನರು ಅವನ್ನ ಆಶ್ಚರ್ಯ ಪಡ್ತಾರೆ. ಹಂಗ ಸಂಕರಣ ಎಳ್ಳಿನ ಪವಾಡವನ್ನು ಮಾಡ್ತಾನ. ಇನ್ನ ಮತ್ತ ಅನೇಕ ರೀತಿ ನೀರ್ಲ ಹಣ್ಣಾಗ ತಿನ್ನಂಗಾಗಿರ್ತದೆ ಗೆಳೆಯರಿಗೆ. ಸಿದ್ದಪ್ಪ ನೀರ್ಲ ಹಣ್ಣಿನ ಹೂನು ಹಣ್ಣು ತಿನ್ನೋತಿ ಗಿಡಕ್ಕೆ ಹೋಗ್ತಾರ. ಆವಾಗ ನೀರ್ಲ ಹಣ್ಣು ಅವರು ಗಿಡ ಹತ್ತಿ ಹೋಗ್ತಾರ. ಅವಾಗ ಸಿದ್ಧಾರೂಢರು ಒಂದು ಹಣ್ಣನ್ನ ಆ ಗಿಡದ ಬುಡಕ್ಕೆ ಹೋದಾಗ ಒಂದು ಹಣ್ಣಿಗೆ ಅದರ ರಾಶಿ ಹಣ್ಣಾಗಿಬಿಡುತ್ತೆ ನೀರ್ಲ ಹಣ್ಣು. ಅವಾಗ ಎಲ್ಲಾ ಹುಡುಗರು ಜೇಬ್ ತುಂಬಿಕೊಂಡು ಮತ್ತೆ ಅನೇಕ ಮಂದಿ ಎಲ್ಲ ಬಂದೊಂದು ಹಣ್ಣು ತೊಗೊಂಡು ಹೋಗ್ತಾರ ನೀರ್ಲ ಹಣ್ಣು. ಆಮೇಲೆ ಇನ್ನೂ ಅನೇಕ ಪವಾಡಗಳನ್ನ ಊರಲ್ಲಿ ಮಾಡಿ ಕೊನೆಗೆ ಅವರು ನಿನಗ ದೊಡ್ಡ ಸದ್ಗುರು ಬೇಕಪ್ಪ ಉತ್ತರ ಹೇಳಕಂತ ಗುರುಗಳು ಹೇಳಿದ್ರ ಹಂಗ ಗುರುಶೋಧನೆ ಮಾಡ್ಬೇಕಂತ ತಿಳ್ಕೊಂಡು ಇನ್ನು ತಂದೆ ತಾಯಿ ಅಪ್ಪಣೆ ಪಡ್ಕೊಂಡು ಬಿಡ್ಬೇಕಲ್ಲ ಗ್ರಾಮವನ್ನು ಬಿಡ್ಬೇಕಾದ್ರ. ಅವಾಗ ಏನ್ ಮಾಡ್ತಾನ, ಎಲ್ಲಾ ಹುಡುಗರು ಆಟ ಆಡ್ತಾರ. ಒಂದು ಸರ್ಪ ಎದ್ದು ಸಿದ್ಧಾಳು ಕಚ್ಚತತಿ, ಸಿದ್ಧಾಳು ಸತ್ತು ಬಿಡ್ತಾನ ಅವಾಗ ಸಣ್ಣ ಬಾಲಕನಿದ್ದಾಗ. ಅವಾಗ ತಾಯಿ ಮೋಹ ಭಾಳ ಇರ್ತತಿ, ಎಂತ ನನ್ನ ಮಗ ಇದ್ದ ಹಿಂಗ ಕಣ್ಣೀರ್ ಹಾಕ್ತಾಳ. ಅವಾಗ ಒಬ್ಬರು ಸಾಧುಗಳು ಬಂದು ಹೋಗ್ತಿರ್ತಾರ ಅಲ್ಲೇ ಓಣಿಯಲ್ಲಿ. ಹೋಗುವಾಗ ಏನಮ್ಮ ಇದು ಅಂತ ತಿಳಿದಾಗ, ಇಲ್ಲ ನನ್ನ ಮಗ ಭಾಳ ಶಾಣೆ ಇದ್ದ, ಹಿಂಗೆ ಅವನ್ ಬದುಕಿಸ್ತೇವಿ, ಆದ್ರ ಅವನ್ ನಿನ್ನ ಮಗನಾಗೋದಿಲ್ಲ, ಜಗತ್ತಿಗೆ ಮಗನಾಗ್ತಾನ, ಜಗತ್ತಿಗೆ ಗುರು ಆಕ್ಕಾನ ಅಂತ ಮಗನನ್ನ ನೀನು ಇದು ಜಗತ್ತಿಗೆ ಅವ ಜಗತ್ ಕಲ್ಯಾಣ ಮಾಡಿ ಹುಟ್ಟಿರುವಂತ ಸಾಕ್ಷಾತ್ ಪರಮಾತ್ಮನಾಗಿ ಬಂದಿದ್ದಾನ. ಹಂಗ ನೀನು ಅವನ ಮಗನ ಕಳಿಸ್ತೇನೆ ಅಂತಂದ್ರ ಮನಿ ಬಿಟ್ಟು ಅವಾಗ ನೀನು ಅಪ್ಪಣೆ ಮಾಡಪ್ಪ ಹೋಗಾಕ ಹೋಗಿ ಬಾರಪ್ಪ ಅಂತ ಅಪ್ಪಣೆ ಮಾಡಿದ್ರೆ ಸಹಿತ ಅವನು ಬದುಕಿಸ್ತೇವೆ ನಾವು ಅಂತ ಅವರು ಸಂತರು ಹೇಳ್ತಾ ಇದ್ದಾರೆ. ಸಾಧುಗಳು ಹೇಳಿದಾಗ ಸಿದ್ಧಾರೂಢರು ಆಕಿ ತಾಯಿ ದೇವ ಮಲ್ಲಮ್ಮ ಅಪ್ಪಣೆ ಕೊಡ್ತಾಳ, ಎಲ್ಯಾರ ಬದುಕಲಿ ನನ್ನ ಮಗ, ನನ್ನ ಮಗ ಎಲ್ಲಾರು ಬದುಕಿರಿ, ನನಗ ನನ್ನ ಮಗ ಬದುಕಿರ್ ಸಾಕಂತ ಹೇಳಿದಾಗ ಅದು ಕಚ್ಚಿದ ಹಾವು ಬಂದು ಮತ್ತೆ ಅಲ್ಲೇ ವಿಷವನ್ನು ತಿಳ್ಕೊಂಡು ಮತ್ತೆ ಮಾಯ ಆಗ್ತಾ ಇದೆ. ಹಂಗ ಸಿದ್ಧಾರೂಢರು ಕಚ್ಚಿದ ಹಾವು ಮತ್ತು ಅವರು ಸತ್ರು ಸಹಿತ ಮತ್ತೆ ಪುನಃ ಹಾವು ಬಂದು ಅಲ್ಲಿ ವಿಷವನ್ನು ಹೀರಿ ಮತ್ತು ಮಾಯ ಆಗಿಬಿಡ್ತದೆ. ಅವಾಗ ಮತ್ತೆ ಸಿದ್ಧಾರೂಢರು ಎದ್ದು ಅವರಿಗೆ ಎಲ್ಲ ಆರಾಮಾಗ್ತಾ ಇದೆ. ಆಯಿತು, ಇಂದಿನಿಂದ ಜಗತ್ ಕಲ್ಯಾಣ ಮಾಡ್ಬೇಕು ನಾನು ಅಂತ ತಿಳ್ಕೊಂಡು ಎಲ್ಲ ಗ್ರಾಮದೊಳಗೆ ಹಿರಿಯರು ಹೇಳಿದ ತಕ್ಷಣ ಗ್ರಾಮದೊಳಗೆಲ್ಲ ಗುರು ಹಿರಿಯರು ಕೂಡಿಕೊಂಡು ಸಿದ್ಧಾರೂಢ ಪಾದ ಪೂಜೆ ಮಾಡಿ ಊರೊಳಗೆ ಮೆರವಣಿಗೆ ಮಾಡಿ ಬಂದ ಕಾಣಿಕೆಯನ್ನು ಎಲ್ಲ ಗುಡಿ ಗುಂಡಾರಗಳಿಗೆ ಹಾಕಿ ಅವರು ಊರನ್ನು ಬಿಡ್ತಾರೆ.
ಊರನ್ನು ಬಿಟ್ಟು ಸಂಚಾರ ಮಾಡ್ತಾ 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 ಎಲ್ಲಿ ಹೋಗ್ತಾರ ಅಂದ್ರೆ ಅಮರೇಶ್ವರ ಕ್ಷೇತ್ರಕ್ಕೆ ಹೋಗ್ತಾರೆ. ಅಮರೇಶ್ವರ ಕ್ಷೇತ್ರದಲ್ಲಿ ಗಜದಂಡ ಶಿವಯೋಗಿಗಳಂತ ಇರ್ತಾರೆ. ಇವರು ಹೋದ ತಕ್ಷಣ ಗುರುಗಳು ಹೊರಗಿದ್ದವ್ರು ಒಳಗೆ ಹೋಗ್ತಾರೆ. ನಾನು ಗುರುಗಳ ದರ್ಶನ ಮಾಡಿಕೊಂಡು ಆಶೀರ್ವಾದ ತೆಗಿಬೇಕಂತ ಬಂದಿದ್ದೆ, ನನ್ನ ನೋಡಿ ಗುರುಗಳು ಹೋದ್ರು ಅಂತ ತಿಳ್ಕೊಂಡು ಸಿದ್ಧಾರೂಢರು ಏನು ಮಾಡ್ತಾರೆ, ಅಲ್ಲಿ ಮಠದಲ್ಲಿ ಹೊರಗೆ ಕುಂತ್ಕೊಳ್ತಾರೆ, ಸೇವಾ ಮಾಡ್ತಿರ್ತಾರಲ್ಲ ಅವರೆಲ್ಲ. ಏ ನೀ ಯಾವರು ಏನು ತೊಯ್ದಿನ ಹಿಂಗೆ ಬಂದಾಗ ನೀ ಬಟ್ಟೆ ತೊಳೆದು ಮಾಡಿ, ಕಸ ಹೊಡಿದ್ ಮಾಡು, ಕುದುರೆ ಸೇವಾ ಮಾಡು, ಹಿಂಗೆಲ್ಲ ಹೇಳ್ತಾರೆ. ಆವಾಗ ಸಿದ್ಧಾರೂಢರು 12 ವರ್ಷ, 12 ವರ್ಷದ ಪರ್ಯಂತ, 6 ವರ್ಷದಾಗ ಮನೆ ಬಿಟ್ಟರು. 12 ವರ್ಷ ಅಮರೇಶ್ವರ ಕ್ಷೇತ್ರ ಗುಡಗುಂಟಿ ಗ್ರಾಮದೊಳಗೆ ಗಜದಂಡ ಶಿವಯೋಗಿಗಳ ಮಠದಲ್ಲಿ 12 ವರ್ಷ ಅವರು ಕುದುರೆ ಮೈ ತಿಕ್ಕೋದು, ಮೇವು ಹಾಕೋದು, ಅದಕ್ಕೆ ಡಾಣಿ ಇಡೋದು, ಆಮೇಲೆ ಅದರ ಕುದುರೆ ನದಿ ಸ್ವಚ್ಛ ಮಾಡೋದು, ಇದೆಲ್ಲ ಸೇವೆಯನ್ನು ಅವರು 12 ವರ್ಷ ಮಾಡಿದರು. 12 ವರ್ಷ ಮಾಡಿದರು. ಮಾಡಿದಾಗ ಅವ್ರು ಅಲ್ಲೇ ಮಲ್ಕೊಳ್ತಿದ್ರು, ಒಂದು ಕಲ್ಲ ಮ್ಯಾಗ ಅಲ್ಲೇ ಕೊಂಡ್ರು, ಅಲ್ಲೇ ಮಲ್ಕೊಳ್ಳೋದು, ಅಲ್ಲೇ ಸೇವೆ ಮಾಡೋದು ಇದ್ರು. ಇವರು ಮಠದಲ್ಲಿ ಸಾಧಕರಂತ ಇರ್ತಾರಲ್ಲ, ಸಂಸ್ಕೃತದು ಹೇಳ್ಕೊಡ್ತಾರೆ, ಎಲ್ಲ ಇದು ಮಾಡ್ತಿರ್ತಾರೆ. ಅಲ್ಲಿ ಒಂದು ದೊಡ್ಡ ಪಂಡಿತರು ಬರ್ತಾರ ಅವಾಗ. ಯಾರಪ್ಪ ಅಂದ್ರೆ ಸುಬ್ಬಯ್ಯ ಶಾಸ್ತ್ರಿ ಅಂತೇಳಿ. ಇಲ್ಲಿ ಏನ ದೊಡ್ಡ ಸಂಸ್ಕೃತ ಮತ್ತು ಹುಡುಗರಿಗೆ ಏನು ಕಲ್ಸಾಕತ್ತಾರಂತ ನೋಡೋಣ, ಹುಡುಗರು ಏನು ಕಲ್ತಾವ ಕೇಳೋಣ ಒಂದು ಪ್ರಶ್ನೆ ತಿಳ್ಕೊಂಡು ಅಲ್ಲಿ ಬರ್ತಾರ. ಆವಾಗ ಗಜದಂಡ ಸ್ವಾಮಿಗಳ ಹತ್ರ ಬಂದು, ಗುರುಗಳೇ, ಹುಡುಗರಿಗೆಲ್ಲ ನೀವು ಭಾಳ ಅಧ್ಯಯನ ಮತ್ತು ಸಂಸ್ಕೃತ ಹೇಳ್ತೀರಿ ಅಂತ, ಏನು ಪಾಠ ಹೇಳ್ತೀರಿ ಅಂತಂದ್ರೆ, ಅವರಿಗೆಲ್ಲ ರೀತಿಯಿಂದ ಸಂಸ್ಕೃತ ಅದೆಲ್ಲ ವಿಷಯ ಎಲ್ಲ ತಿಳಿಸ್ತೀವಿ, ಅದನ್ನ ಏನು ಕಲ್ತಾರ ತರಪ ಅಂತ ಹೇಳ್ತಾರೆ. ಆದ್ರೆ ನಾನೊಂದು ಪ್ರಶ್ನೆ ಕೇಳ್ಬೇಕಂತ ಮಾಡೇನಿ ಅಂತಂತಾರೆ ಅವರು. ಸುಬ್ಬಯ್ಯ ಶಾಸ್ತ್ರಿ ಕೇಳಪ್ಪ ಅಂತಾರೆ. ನಿಮ್ಮ ಹುಡುಗರನ್ನ ಎಲ್ಲ ಕೂಡಿಸ್ರಿ ಇಲ್ಲೇ, ನಾನು ಅವರಿಗೆಲ್ಲ ಒಂದು ಪ್ರಶ್ನೆ ಕೇಳಿದ್ರೆ ಎಲ್ಲ ಸಾಧಕರೆಲ್ಲ ಹುಡುಗರು ಕೂಡ್ತಾರೆ. ಆ ಹುಡುಗರು ಏನು ಕೇಳ್ತಾರೆ ಅಂದ್ರೆ, ಉಪನಿಷತ್ ಅಂದರೆ ಏನು ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಆವಾಗ ಹುಡುಗರು ಅದೊಂದು ಸಂಸ್ಕೃತ ಅಕ್ಷರ ಪುಸ್ತಕ ಅಂತೇಳಿ ಮಠದ ಹುಡುಗರು ಎಲ್ಲರೂ ಹೀಗೆಲ್ಲ ಹೇಳ್ತಾರೆ. ಆವಾಗ ಇವ್ರು ಸಿದ್ಧಾರೂಢರು ಆ ಕಡೆ ನಿಂತಿರ್ತಾರೆ. ಅಲ್ಲೊಬ್ಬ ನಿಂತಾನಲ್ರಿ, ಮತ್ತು ನಾವು ಹೇಳ್ತಾನ ಅನ್ನೋದು ಕೇಳ್ತಾರೆ. ಆವಾಗ ಗುರುಗಳ ದೃಷ್ಟಿ, ಗಜದಂಡ ಮಹಾಸ್ವಾಮಿಗಳ ದೃಷ್ಟಿ ಸಿದ್ದಪ್ಪನ ಮೇಲೆ ಬೀಳ್ತೈತಿ. ಆವಾಗ ಕೈ ಮುಕ್ಕೊಂಡು ನಿಂತಿರ್ತಾರ ಸಿದ್ದಪ್ಪದವರು. ಮತ್ತು ನೀ ಹೇಳ್ತೀನಪ್ಪ ಅಂತಂತ ಕೇಳ್ತಾರ. ನೀವು ಆಜ್ಞೆ ಮಾಡಿದ್ರೆ ಹೇಳ್ತೇನೆ ಅಂತ, ಇಲ್ಲ ಅಂದ್ರೆ ಇಲ್ಲ ಅಂತ ಅವ್ರು ಹೇಳ್ತಾರ. ಹೇಳಿದ ತಕ್ಷಣ ಆಯ್ತಪ್ಪ ಹೇಳು ಅಂತ ಗಜದಂಡ ಸ್ವಾಮಿಗಳು ಅವ ಸಿದ್ದಪ್ಪಗ ಅಪ್ಪಣೆ ಮಾಡ್ತಾರ. ಅವ್ರ ಅಪ್ಪಣೆ ಮಾಡಿದ ಮೇಲೆ ಉಪನಿಷತ್ ಕೇಳಿ ಸುಬ್ಬಯ್ಯ ಶಾಸ್ತ್ರಿಗಳೇ, ಉಪನಿಷತ್ ಅಂದರೆ ಇದು ಬ್ರಹ್ಮವಿದ್ಯೆ ಅಂತಕ್ಕಂಥದ್ರ ವಿಷಯದ ಮೇಲೆ ಸಾರಾಸಾರವಾಗಿ ವಿಸ್ತಾರವಾಗಿ ಬಿಡಿಸಿ ಬಿಡ್ತಾರೆ. ಆವಾಗ ಸುಬ್ಬಯ್ಯ ಶಾಸ್ತ್ರಿಗಳಿಗೆ ಬಹಳ ಒಂಡರ ವಿಚಿತ್ರ ಅನಿಸಿಬಿಡ್ತೈತಿ. ಏನು ವಿಚಿತ್ರ ಅನಿಸ್ತೈತಿಪ್ಪ ಅಂತಂದ್ರೆ, ಅಲ್ರಿ ಹಣ್ಣು ಹಾಲು ಎಲ್ಲ ಗುಂಡ್ಕಲ್ಲಂಗೆ ಎಲ್ಲ ಸಾಧಕರು ಬಂದಾರ, ಬ್ರಹ್ಮಜ್ಞಾನಿನಲ್ಲಿ ಕುದುರೆ ಹಕ್ಕಿಯಾಗ ನಿಲ್ಲಿಸ್ಬಿಟ್ರು ನೀವು ಆ ಕಡೆ.
ಅಂತ ತಿಳ್ಕೊಂಡು ಹೇಳ್ತಾರೆ. ಅವಾಗ ಗಜದಂಡ ಸ್ವಾಮಿಗಳು ಅವನ ಸಿದ್ಧಾರೂಢಪ್ಪನ ಕರೆಸಿ, ಅವಾಗ 12 ವರ್ಷದಾಗ ಅವನ ಕೊರಳಲ್ಲಿ ಲಿಂಗವಿರ್ತಾ ಇದೆ. ಆ ಸಿದ್ಧಾರೂಢರಿಗೆ ಅಪ್ಕೊಂಡು, ಇಲ್ಲಪ್ಪ, ನೀನು ಇವತ್ತಿನಿಂದ ಸಿದ್ದಪ್ಪಲ್ಲ, ಸಿದ್ಧಾರೂಢ, ಸಿದ್ಧಾರೂಢ ಭಾರತಿ ನಿನ್ನ ಹೆಸರು ಜಗತ್ತಿಗೆ, ನೀ ಜಗತ್ತನ್ನು ಕಲ್ಯಾಣ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಮಹಾತ್ಮ, ನಿನ್ನ ಇನ್ನು ಸಂಚಾರ ಮಾಡಿ ಜಗತ್ತನ್ನಲ್ಲಿರ್ತಕ್ಕಂಥ ಜನರ ಒಂದು ದುಃಖಗಳನ್ನು ದೂರ ಮಾಡಿ, ಜನರಲ್ಲಿರ್ತಕ್ಕಂಥ ಅಜ್ಞಾನವನ್ನು ಹೋಗಲಾಡಿಸಿ, ಎಲ್ಲ ಜನರಿಗೆ ಭಕ್ತಿ ಜ್ಞಾನವನ್ನು ನೀಡಿ ಅವರು ಉದ್ಧಾರ ಮಾಡುವಂಥ ಶಕ್ತಿ ನಿನಗೈತ್ವಾ, ನೀನು ಲೋಕ ಕಲ್ಯಾಣಕ್ಕಾಗಿ ಸಂಚಾರ ಮಾಡುವಂತೆ ಸಿದ್ಧಾರೂಢರಿಗೆ ಗಜದಂಡ ಸ್ವಾಮಿಗಳು ತಮ್ಮ ಹಸ್ತವನ್ನು ತಲೆ ಮೇಲಿಟ್ಟು ಅವರು ಅತ್ಯಂತ ಪ್ರೀತಿಯಿಂದ ತಗೊಂಡು ಆಶೀರ್ವಾದ ಮಾಡ್ತಾರೆ. ಆವಾಗ ಸಿದ್ಧಾರೂಢಲ್ಲಿ ಕೊಳ್ಳಲಿರ್ತಕ್ಕಂಥ ಲಿಂಗವನ್ನು ಗಜದಂಡ ಸ್ವಾಮಿಗಳ ಪಾದಕ್ಕೆ ಇಡ್ತಾರ. ಅವಾಗ ಲಿಂಗನ ಇಟ್ಟಲ್ಲಪ್ಪ ಅಂತ ಕೇಳ್ತಾರ. ನೀವ ಈಗ ಆರೂಢ ಅಂತ ಹೇಳಿಬಿಟ್ರಿ, ಮತ್ತೆ ಲಿಂಗದ ಹಂಗ ಇನ್ನ ಬೇಡ, ಭಾಳ ಬಂಧನ ಐತಿ ಗುರುಗಳೇ, ಇದು ಎಲ್ಗ ಭಾಳ ಬಂಧನ ಐತಿ, ಅದಕ್ಕೆ ಇದು ಲಿಂಗ ನಿಮ್ಮ ಪಾದಕ್ಕೆ ಅರ್ಪಣ ಅಂತ ತಿಳ್ಕೊಂಡು ಗಜದಂಡ ಸ್ವಾಮಿಗಳ ಪಾದಕ್ಕೆ ಲಿಂಗವನ್ನಿಟ್ಟು ಅವರ ಲೋಕವನ್ನೆಲ್ಲ ಸಂಚಾರ ಮಾಡಿ, ಇಡೀ ಭಾರತ ದೇಶವನ್ನು ಎಲ್ಲವನ್ನು ಸಂಚಾರ ಮಾಡಿ, ಪುಣ್ಯಕ್ಷೇತ್ರಗಳಲ್ಲಿ ಎಲ್ಲ ಸಂಚಾರ ಮಾಡಿ, ಸತ್ಸಂಗ ಸಾಧು ಸಂತರ ಮಾರ್ಗದರ್ಶನದಲ್ಲಿ ಸಿದ್ಧಾರೂಢರು ನಡೀತಾ ಬೆಳೀತಾ ಎಲ್ಲ ಕಡೆಗೆ ಸಂಚಾರ ಮಾಡಿ, ಬರೀ ಪಾದದಿಂದ ಅವರು ಏನು ಕಾಲಾಗ ಪಾದರಕ್ಷೆ ಹಾಕಲಿಲ್ಲ, ಏನಿಲ್ಲ, ಬರಿಗಾಲಿನಿಂದ ಎಲ್ಲ ಪುಣ್ಯಕ್ಷೇತ್ರಗಳ ದರ್ಶನ ಪಡೆಕೊಂಡು, ಎಲ್ಲ ಮಹಾತ್ಮರ ಪಂಡಿತರನ್ನು ದರ್ಶನ ಮಾಡಿಕೊಂಡು ಕೊನೆಗೆ ಹುಬ್ಬಳ್ಳಿಗೆ ಬರ್ತಾರ. ಹುಬ್ಬಳ್ಳಿ ಒಳಗೆ ಇದು ದಟ್ಟವಾದ ಅರಣ್ಯ. ಅವಾಗ ಆ ಸಮಯದಲ್ಲಿ ಇವರು ಸುಮಾರು ಒಂದು 45 ವರ್ಷ ಆಗಿರ್ಬೇಕು. ಹುಬ್ಬಳ್ಳಿಗೆ ಬಂದಾಗ ಸಿದ್ಧಾರೂಢರಿಗೆ 45 ವರ್ಷ ಆಗಿರ್ಬೇಕು. ಆವಾಗ ಅವರ ಪ್ರಯಾಣ ಮಗಿ ಎಲ್ಲ ಭಿಕ್ಷಾ ಮಾಡ್ಕೊಂಡ್ಬಂದು ಇಲ್ಲೆಲ್ಲ ಮಠದಲ್ಲಿ ಅವರು ಜೀವನ ನಡೆಸ್ತಾ ಇದ್ರು. ಇಲ್ಲಿಯೂ ಸಹಿತ ಸಿದ್ಧಾರೂಢರಿಗೆ ತಲೆ ಮ್ಯಾಗ ಬೆಂಕಿ ಇಟ್ಟರು. ಆವಾಗ ಅದನ್ನೂ ಸಹಿಸಿದರು. ವಿಷವನ್ನು ಕೊಟ್ಟರು, ವಿಷ ಕೊಟ್ಟರು, ಅದನ್ನು ಸಹಿಸಿಕೊಂಡು ಅವಾಗಿನಿಂದ ಇದನ್ನು ನಾಮಸ್ಮರಣೆ ಪ್ರಾರಂಭ ಮಾಡಿದರು. ಇದು ಓಂ ನಮಃ ಶಿವಾಯ ಅವಾಗ ಅವರಿದ್ದಾಗಿಂದ ಸತತವಾಗಿ ನಡೀತಾ ಇದೆ. ಇವತ್ತಿಗೂ ಸತತ ಹಗಲು ರಾತ್ರಿ ಕೂಡ ನಡೀತಾ ಇದೆ. ಅಷ್ಟೇ ಅಲ್ಲ, ಇಲ್ಲಿ ಬರ್ತಕ್ಕಂಥ ಭಕ್ತರು ಸಹಿತ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಗರ್ಜನೆ ಮಾಡ್ತಾನೆ ಮಠಕ್ಕೆ ಬರ್ತಾ ಇದ್ದಾರೆ. ಮತ್ತು ಪಾದಯಾತ್ರೆ ಬರ್ತಿರ್ತಾರೆ ಎಲ್ಲೆಲ್ಲಿಂದ ದೂರಿಂದ. ಮತ್ತು ಸಿದ್ಧಾರೂಢರು ಜಗತ್ತಿನಲ್ಲಿ ಒಂದು ಬಿತ್ತರಿಸಿದ ಮಹಾಮಂತ್ರ ಅಂದ್ರೆ ಓಂ ನಮಃ ಶಿವಾಯ ಮಹಾಮಂತ್ರ. ಈ ಓಂ ನಮಃ ಶಿವಾಯ ಮಹಾಮಂತ್ರ ಗುಪ್ತವಾಗಿರುವಂಥ ಮಂತ್ರ ಇದು. ಇದನ್ನು ಪಬ್ಲಿಕ್ನ್ಯಾಗ ಪ್ರಚಾರವಾಗಿ ಯಾರಿಗೂ ಹೇಳುವಂಥ ಸ್ಥಿತಿ ಇದ್ದಿದ್ದಿಲ್ಲ.
ಅಂಥ ಮಹಾಮಂತ್ರವನ್ನು ಸದ್ಗುರು ಸಿದ್ಧಾರೂಢರು ಇದನ್ನು ಜಗತ್ತಿಗೆ ಬಿತ್ತರಿಸಿ ಭಕ್ತರ ಅಜ್ಞಾನವನ್ನು ದೂರ ಮಾಡಿ ಭಕ್ತರಿಗೆ ಕಲ್ಯಾಣ ಮಾಡಿ ಉದ್ಧಾರ ಮಾಡಿರುವಂಥ ಮಹಾತ್ಮ ಯಾರಾದರೂ ಇದ್ರೆ ಸದ್ಗುರು ಸಿದ್ಧಾರೂಢ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತನ್ನು ಗುರು ಪಾದ. ಓಂ ನಮಃ ಶಿವಾಯ.
ಸಿದ್ಧ ಹುಬ್ಬಳ್ಳಿ ಅಂತ ಹೇಳ್ಬಿಡಿ.
ಹುಬ್ಬಳ್ಳಿ ಇದು ಹೂಬಳ್ಳಿ, ಸಿದ್ಧಾರೂಢರ ಹೂವಿನ ಬಳ್ಳಿ. ಹುಬ್ಬಳ್ಳಿ ಇದು ಹೂಬಳ್ಳಿ, ಸಿದ್ಧಾರೂಢರ ಹೂವಿನ ಬಳ್ಳಿ. ಗುರುನಾಥ ಜನ ಗುಲಾಬಿ ಬಳ್ಳಿ, ಸಾಧು ಸಂತರ ಸಂಪಿಗೆ ಬಳ್ಳಿ. ಗುರುನಾಥ ಜನ ಗುಲಾಬಿ ಬಳ್ಳಿ, ಸಾಧು ಸಂತರ ಸಂಪಿಗೆ ಬಳ್ಳಿ. ಹುಬ್ಬಳ್ಳಿ ಇದು ಹೂಬಳ್ಳಿ, ಸಿದ್ಧಾರೂಢರ ಹೂವಿನ ಬಳ್ಳಿ. ಮಡಿವಾಳ ಜನ ಮಲ್ಲಿಗೆ ಬಳ್ಳಿ, ಶಿಶುನಾಳ ದೀಶನ ಹಸನದ ಬಳ್ಳಿ. ಮಡಿವಾಳ ಜನ ಮಲ್ಲಿಗೆ ಬಳ್ಳಿ, ಶಿಶುನಾಳ ದೀಶನ ಹಸನದ ಬಳ್ಳಿ. ಹುಬ್ಬಳ್ಳಿ ಇದು ಹೂಬಳ್ಳಿ, ಸಿದ್ಧಾರೂಢರ ಹೂವಿನ ಬಳ್ಳಿ. ನವಲಗುಂದದ ನಾಗಲಿಂಗನ ನಾಗ ಸಂಪಿಗೆ ಹೂವಿನ ಬಳ್ಳಿ. ನವಲಗುಂದದ ನಾಗಲಿಂಗನ ನಾಗ ಸಂಪಿಗೆ ಹೂವಿನ ಬಳ್ಳಿ. ಹುಬ್ಬಳ್ಳಿ ಇದು ಹೂಬಳ್ಳಿ, ಸಿದ್ಧಾರೂಢರ ಹೂವಿನ ಬಳ್ಳಿ. ಹುಬ್ಬಳ್ಳಿ ಇದು ಹೂಬಳ್ಳಿ, ಸಿದ್ಧಾರೂಢರ ಹೂವಿನ ಬಳ್ಳಿ. ಓಂ.
ಶ್ರೀ ಸಿದ್ಧಾರೂಢ ಮಠದ ಒಂದು ಆವರಣದಲ್ಲಿ, ಸಿದ್ಧಾರೂಢ ಮಠದ ಕ್ಷೇತ್ರದಲ್ಲಿ ಶ್ರೀ ರುದ್ರಯ್ಯ ಸ್ವಾಮಿ ಹಿರೇಮಠ ಇವರು ಒಂದು ಅದ್ಭುತ ಶಕ್ತಿ ಅಂತ ಅಂದ್ರೆ ಅಜ್ಜನ ಸೇವೆಯಿಂದ ಇವರಿಗೆ ಇರಾಕ್ ಮನೆ ಇದ್ದಿದ್ದಿಲ್ಲ. ಆ ಪವಾಡ ಪುರುಷ ಇವರಿಗೆ ಮನಿನ ಇಲ್ಲಪ್ಪ ಅಂತ ಇವರು ಕೇಳಿದಾಗ, ಆತು ಮನೆ ಹಾಕತ್ ಹೋಗಂದಾಗ ಅದನ್ನ ಆಶೀರ್ವಾದ ಆತು. ಯಾರು ಸ್ವಾಮಿಗಳು ಕರೆಸ್ಬಾರ್ದು ಅನ್ನುವಂಥ, ಯಾರು ಸ್ವಾಮಿಗಳು ಕರೆದ್ರೆ ಬರಂಗಿಲ್ಲ ಅಂತೇಳಿ ಅದನ್ನು ಫೋಟೋ ಇಟ್ಟು ಒಂದು ಮನೆಗೆ ಒಂದು ಓಪನಿಂಗ್ ಮಾಡಿದಾಗ ಸಿದ್ಧ ಓಂ ನಮಃ ಶಿವಾಯ ಎಂದು ಸಿದ್ಧಾರೂಢ ನಿಲಯ ಅಂತ ಹೆಸರು ಹಾಕ್ಯಾರ. ಇನ್ನು ಇವರು ಪವಾಡ ಅನೇಕ ಅದವು. ಆದ್ರೆ ಇನ್ನೊಂದೇನು ಪ್ರಚಾರದಾಗಿಲ್ಲ. ಅವ್ರ ಭಕ್ತಿ ಭಾಳ ಐತಿ, ದೇವ್ರದನ ಅವರು ಒಂದು ದೇವ್ರ ಶಕ್ತಿ ಐತಿ ಅಂತೇಳಿ ನನ್ನ SD ನ್ಯೂಸಿನ ಧನ್ಯವಾದಗಳು.